ಹರಿ ಓಂ. ನಮಸ್ಕಾರ ವೀಕ್ಷಕರೇ, Jyoti Baligar ಚಾನಲ್ಗೆ ನಿಮಗೆಲ್ಲ ಸ್ವಾಗತ. ಈ ಶ್ರಾವಣ ಮಾಸದಲ್ಲಿ ನೋಡ್ರಿ naga panchami ಬರುತ್ತೆ ವರ್ಷನ ಅಮಾವಾಸ್ಯೆ ಆದ ನಂತರ. ಈ ಒಂದು naga panchami ಯಾವಾಗ ಮತ್ತು ಮಣ್ಣಿನಲ್ಲಿ ಮನೆಯಲ್ಲಿ ಒಂದು ನಾಗಪ್ಪನ ಮಾಡೋದು ಯಾವ ಥರ, ಉತ್ತರ ಕರ್ನಾಟಕದ ಕಡೆ ಇದು ಭಾಳ ಫೇಮಸ್ ನೋಡ್ರಿ ಈ ಹಬ್ಬ. ಸರ್ಪಗಳು ಮತ್ತು ಹಾವುಗಳಿಗೆ ಪೂಜಿಸುವಂಥ ಒಂದು ಹಿಂದೂ ಹಬ್ಬ. ಈ ಒಂದು ಶುಭ ದಿನ ಏನಪ್ಪ ಅಂದ್ರೆ ಪಂಚಮಿ ತಿಥಿ ಅಥವಾ ಶುಕ್ಲ ಪಕ್ಷದ ಐದನೇ ದಿನದಂದು ಬರ್ತೈತಿ. ಇದು ಏನಂತಂದ್ರೆ ಚಂದ್ರನ ಒಂದು ಕ್ಷೀಣ ಹಂತ ಅಂತಲೇ ಹೇಳ್ಬೋದು. ಶ್ರಾವಣ ಮಾಸದಲ್ಲಿ ಹಿಂದೂ ಪಂಚಾಂಗದ ಪ್ರಕಾರ ಶ್ರಾವಣ ಮಾಸದಲ್ಲಿ ಈ ಈ ಒಂದು ಹಬ್ಬವನ್ನು ಆಚರಿಸಲಾಗುತ್ತೆ. ಈ ಥರ ನೋಡ್ರಿ ನಾಗಪ್ಪನ ಒಂದು ದಿವಸ ಮನೆಯಲ್ಲಿ ಹಾಲು ಹಾಕ್ತಾರೆ. ಫಸ್ಟು ಒಂದು ದಿವಸ ಹೊರಗಡೆ ಹಾಲು ಹಾಕ್ತಾರೆ. ಇದು ಪಂಚಮಿ ತಿಥಿ ಯಾವಾಗಿದೆ ಅಂತಂದರೆ ಇಪ್ಪತ್ತೊಂಬತ್ತು ಜುಲೈ ಈ ದಿವಸ ಪಂಚಮಿ ತಿಥಿ ಐತೆ ನೋಡ್ರಿ. ನಾಗದೇವ್ರನ್ನ ಮನೆಯಲ್ಲಿ ಮಾಡಿ ಪೂಜೆ ಮಾಡುವಂಥದ್ದು ನೋಡ್ರಿ. ಗೆಜ್ಜೆ ವಸ್ತ್ರ ಎಲ್ಲ ಏರಿಸ್ಬಿಟ್ಟು ಹೂವೆಲ್ಲ ಏರಿಸಿ ಪೂಜೆಯನ್ನು ಮಾಡ್ತಾರೆ. ಮತ್ತು ಮನೆಯಲ್ಲಿ ನಾವು ಯಾವ ಥರ ಮಾಡ್ಕೊಳ್ಳೋದಂತ ನಾನು ಈ ವಿಡಿಯೋದಲ್ಲಿ ತೋರಿಸ್ತಾ ಹೋಗ್ತೀನಿ ನೋಡ್ರಿ. ಈ ಕೆಲವೊಂದು ಕತೆಗಳು ಕೂಡ ಅದಾವ naga panchami ಸಂಬಂಧಪಟ್ಟಿರುವಂಥದ್ದು. ಇದನ್ನು ಪಂಚಮಿ ತಿಥಿ ದಿವಸ ಒಂದು ದಿವಸ ಮನೇಲಿ ಹಾಲು ಹಾಕ್ತಾರೆ, ಒಂದು ದಿವಸ ಹೊರಗಡೆ ಅಂದ್ರೆ ನಾಗರ ಕಟ್ಟೆಗೆ ಹೋಗಿ ಎಲ್ಲ ತೊಗೊಂಡೋಗಿ ಪೂಜೆ ಸಾಮಾನೆಲ್ಲ ತೊಗೊಂಡೋಗಿ ಪೂಜೆ ಮಾಡಿ ಹಾಲು ಹಾಕಿ ಬರುವಂಥದ್ದು ಒಂದು ದಿವಸ ನಮ್ಮ ಕಡೆ ಇದು ಪ್ರಚಲಿತದಲ್ಲಿರುವಂಥದ್ದು. ಮತ್ತು ಕೆಲವರು ಹಳ್ಳಿಟ್ಟಿನ ನಾಗಪ್ಪನ ಮಾಡ್ತಾರೆ, ಅಂದರೆ ಗೋಧಿ ಹುರಿದು ಅದರದ್ದೊಂದು ಪುಡಿ ಮಾಡಿ ಅದನ್ನು ಮಡಿ ಉಡಿಯಿಂದ ಅದನ್ನು ಮನೆಯಲ್ಲಿ ನಾಗಪ್ಪನ ಮಾಡಿ ಅದನ್ನು ಕೂಡ ಹಾಲನ್ನು ಹಾಕ್ತಾರೆ ನೋಡಿರಿ. ಮತ್ತು ಇಲ್ಲ ಅಂದರೆ ಈ ಥರ ಮಣ್ಣು ತೊಗೊಂಡು ಮಣ್ಣಲ್ಲಿ ಮಾಡಿ ಸಿಗ್ತವೆ ನಮ್ಮ ಕಡೆ ಹೊರಗಡೆ ಸಿಗ್ತಾವೆ ಅಂತಂದನ್ನು ಕೂಡ ಮಾಡ್ತಾರೆ, ಮಾರ್ತಾರೆ ಇದನ್ನು. ಉತ್ತರ ಕರ್ನಾಟಕದ ಕಡೆ ಇದು ಜಾಸ್ತಿ ಪ್ರಚಲಿತ ಐತೆ ನೋಡ್ರಿ ಈ ಹಬ್ಬ. ಈ ಒಂದು ಹಬ್ಬ ಏನಂದ್ರೆ ಈ ಒಂದು ಶ್ರಾವಣ ಮಾಸದಲ್ಲಿ ಬರುವಂಥದ್ದು. ಪಂಚಮಿ ತಿಥಿ ನೋಡ್ರಿ ಜುಲೈ ಇಪ್ಪತ್ತೆಂಟರಂದು ಪ್ರಾರಂಭಗೊಳ್ಳುತ್ತೆ. ಪಂಚಮಿ ತಿಥಿ ಆರಂಭ ಹನ್ನೊಂದು ಗಂಟೆ ಇಪ್ಪತ್ತ್ನಾಲ್ಕು ನಿಮಿಷದಿಂದ ಶುರು ಆಗುತ್ತೆ ನೋಡ್ರಿ ಜುಲೈ ಇಪ್ಪತ್ತೆಂಟನೇ ತಾರೀಕು ನಾಳೆ. ಆ ನಂತರ ಇಪ್ಪತ್ತೊಂಬತ್ತನೇ ತಾರೀಕು ಇದೇನಪ್ಪ ಅಂದ್ರೆ ಮಧ್ಯಾಹ್ನ ಮುಗೀತದೆ. ಬೆಳಗಿನ ಮುಹೂರ್ತ ನೋಡೋದ್ರಿಂದ ಇಪ್ಪತ್ತೊಂಬತ್ತನೇ ತಾರೀಕು ಮಾಡುವಂಥದ್ದು ನೋಡ್ರಿ. ಮನೆಯಲ್ಲೇ ಈ ಥರ ನಾವು ಪಾಟ್ ಮಣ್ಣು ಅಥವಾ ಇದು ಹೊಲದ ಮಣ್ಣು ಇಲ್ಲಾಂದರೆ ನಿಮಗೆ ಇದು ಸಿಗುತ್ತೆ, ಈಗ ಎಲ್ಲ ಕಡೆಯೂ ಸಿಗುತ್ತೆ. ಆ ಥರ ಒಂದು ಒಳ್ಳೆ ಮಣ್ಣು ತೊಗೊಂಡು ಮಾಡಬೇಕು, ಮಾಡಿ ಮಾಡುವಂಥದ್ದು ನೋಡಿರಿ. ನಮ್ಮ ಹಿಂದೂ ಧರ್ಮದೊಳಗೆ ನೋಡ್ರಿ ಅನೇಕ ಪೂಜೆಗಳದಾವ ಮತ್ತು ಏನೋ ಕೆಲವೊಂದಷ್ಟು ಸಂಪ್ರದಾಯಗಳು ಅದಾವ. ಈ ಒಂದು ಏನಂದ್ರೆ ಶಿವನು ತನ್ನ ಕುತ್ತಿಗೆಗೆ ಹಾವನ್ನು ಧರಿಸ್ತ ಧರಿಸಿರ್ತಾನೆ, ಆದರೆ ವಿಷ್ಣು ಶೇಷನಾಗ ಅಂತಂದು ಕರೆಯಲ್ಪಡ್ತಾನೆ. ಆರು ತಲೆಯ ಸರ್ಪದ ಮೇಲೆ ವಿಶ್ರಾಂತಿಯನ್ನು ಪಡಿತಾನೆ. ಈ ಒಂದು ಹಾವುಗಳ ಸುರುಳಿ ನೋಡ್ರಿ ಸಮಯವನ್ನು ಕೂಡ ಪ್ರತಿನಿಧಿಸ್ತವೆ ಅಂತ ಕೆಲವು ಕಡೆ ಒಂದು ಕತೆಗಳದಾವ. ಭೂತ, ವರ್ತಮಾನ ಮತ್ತು ಭವಿಷ್ಯವನ್ನು ಸಂಕೇತಿಸುತ್ತೆ ಅಂತಂದು. ಮತ್ತೊಂದು ಕಡೆ ಏನಪ್ಪ ಅಂತಂದರೆ ಹಿಂದೂ ಧರ್ಮದ ನಂಬಿಕೆಗಳ ಪ್ರಕಾರ ಜಗತ್ತು ಶೇಷನಾಗನ ತಲೆಯ ಮೇಲೆ ಸಮತೋಲನದಲ್ಲಿ ಐತಿ ಅಂತಂದು ಹೇಳ್ತಾರೆ. ನಮ್ಮ ಮನೆಯವರು ಮಾಡ್ತಿದ್ದಾರೆ ನೋಡ್ರಿ, ನನ್ನ ಮಗನೂ ಕೂಡ ಮಾಡ್ತಿದ್ದೆ. ಇದು ನಾಗಪ್ಪ ನಾನು ಮಾಡ್ತೀನಿ ಅಂತ ಒಂದು ಕಡೆ ಮಾಡಿಟ್ಟೆ. ಈ ಕಡೆ ಇವ್ರು ನಮ್ಮ ಮನೆಯವರು ಇದು ಮಾಡ್ತಿದ್ದಾರೆ.
ಶೇಷನಾಗನ ತಲೆ ಮೇಲೆ ಏನಪ್ಪ ಅಂತಂದ್ರೆ ಹಾವನ್ನು ಕೂಡ ನೋಡಿರ್ತೀರ ನೀವು. ಈ ಕೆಲವೊಂದು ದೋಷಗಳನ್ನು ತೊಡೆದು ಹಾಕುತ್ತಾ ಅಂತ ಕಾರಣದಿಂದ ಪೂಜೆಯನ್ನು ಸಲ್ಲಿಸಿ ಪರಿಹಾರವನ್ನು ಕೂಡ ಪಡಿತಾರೆ ನೋಡ್ರಿ. ಮತ್ತು ಈ ಒಂದು ದೇವರಿಗೆ ಏನಪ್ಪ ಅಂದ್ರೆ ನಮ್ಮ ಕಡೆ ಅರಳಿಟ್ಟನ್ನು ನೈವೇದ್ಯ ಮಾಡ್ತಾರೆ, ಅರಳು ಮಾಡ್ತಾರೆ, ಅರಳನ್ನು ಹುರಿದು ನೈವೇದ್ಯವನ್ನು ಮಾಡ್ತಾರೆ. ಅಂದ್ರೆ ಮೊದಲೇ ಮಾಡಿ ಇಟ್ಟಿರ್ತಾರೆ ಅರಳನ್ನೆಲ್ಲ. ಈ ಕಡಲೆಕಾಳು ಹಸಿ ಕಡಲೆಕಾಳನ್ನು ಹಾಕ್ತಾರೆ. ಈ ಥರ ಒಂದಷ್ಟು ಪದ್ಧತಿಗಳದಾವು. ಮತ್ತು ಇದು ನೋಡಪ್ಪ, ಏನಾದ್ರೂ ದೋಷಗಳಿದ್ದರೆ ಅದರಿಂದ ಪರಿಹಾರವನ್ನು ಪಡೆಯಲು ಸಹಾಯ ಮಾಡುತ್ತೆ ಅಂತ ಹೇಳಲಾಗತ್ತೆ ನೋಡ್ರಿ. ಈ ಒಂದು ಪಂಚಮಿ ಮಹತ್ವ ಕೂಡ ಜಾಸ್ತಿ ಐತಿ. ಮತ್ತು ಕೆಲವೊಂದು ಕತೆಗಳು ಕೂಡ ಅದಾವೆ. ಕೆಲವೊಂದು ಆಚರಣೆಗಳನ್ನು ಕೆಲವು ಭಾಗದಲ್ಲಿ ಮಾಡ್ತಾರೆ. ಈ ಥರ ನೋಡ್ರಿ, ಹಾಂ ಈ ಒಂದು ಪ್ರತಿಮೆಯನ್ನು ಮಾಡಿ ಜೇಡಿ ಮಣ್ಣಿನಿಂದಾದರೂ ಮಾಡ್ತಾರೆ. ಅವುಗಳ ಮೇಲೆ ಏನಂದ್ರೆ ಶ್ರೀಗಂಧದ ಪೇಸ್ಟನ್ನು ಕೂಡ ಹಚ್ತಾರೆ. ಪೂಜೆ ಎಲ್ಲ ಅಂದರೆ ಗಂಧ, ಅರಿಶಿನ, ಕುಂಕುಮ ಎಲ್ಲ ಹಚ್ಚಿನ ಪೂಜೆ ಮಾಡ್ತಾರೆ ನೋಡ್ರಿ. ನಾಗದೇವತೆ ಪ್ರತಿರೂಪ ಅಂತಲೇ ಪರಿಗಣನೆ ಮಾಡ್ತಾರೆ. ನಾನಿಲ್ಲೊಂದು ಪ್ಲಾಸ್ಟಿಕ್ ಕವರ್ ಹಾಕಿನಿ, ಅದ್ರ ಮೇಲೆ ಮಣ್ಣು ನಾವು ಅದನ್ನು ಹದ ಮಾಡ್ಕೋಬೇಕಾಗಿತ್ತಲ್ಲ, ಹಾಗಾಗಿ ಪ್ಲಾಸ್ಟಿಕ್ ಕವರನ್ನು ಒಂದು ಕಲ್ಲು ಇಟ್ಬಿಟ್ಟು ಅದ್ರ ಮೇಲೆ ಪ್ಲಾಸ್ಟಿಕ್ ಕವರ್ನ ಹಾಕ್ಕೊಂಡು ಅದನ್ನ ಎಲ್ಲ ಒಂದು ಹದಕ್ಕೆ ಮಾಡಿಕೊಂಡು ಆ ನಂತರ ಇದು ಮಾಡಿದ್ದು ನೋಡ್ರಿ. ಅದಕ್ಕೆ ಅದ್ರ ಮೇಲೇ ಮಣ್ಣು ಕಲಸ್ಕೊಂಡಿದ್ದು ನಾವು. ಒಂದು ನಿಮ್ಮ ಮಣ್ಣು ಚೆನ್ನಾಗಿತ್ತಪ್ಪ ಅಂತಂದ್ರೆ ತಟ್ಟೆ ಒಳಗೆ ಅಥವಾ ಒಂದು ಬೌಲ್ನೊಳಗನ ನೀವು ಕಲಸ್ಕೋಬೋದು. ಈ ಥರ ಒಂದು ಮನೆಯಲ್ಲಿ ನಾಗದೇವರನ್ನು ಮಾಡ್ಕೋಬೋದು ನೋಡ್ರಿ. ಮತ್ತು ಹಿಟ್ಟಿನಿಂದ ಕೂಡ ಮಾಡ್ತಾರೆ, ಅದು ಅರಳಿಟ್ಟಿಂದ, ಅದನ್ನು ಹೇಳಿದ್ನಲ್ಲ ಅರಳಿಟ್ಟಿಂದ ಮಾಡ್ತಾರೆ ನೋಡಿರಿ ಯಾವ ಥರ ಬಂತೆ ಅಂತ. ಸಿಂಪಲ್ಲಾಗಿ ನಿಮಗೆ ಸರಳವಾಗಿ ಮನೆಯಲ್ಲಿ ಇದನ್ನು ಇಟ್ಕೊಂಡು ನೀವು ಗೆಜ್ಜೆ ವಸ್ತ್ರ ಎಲ್ಲ ಏರಿಸಿ ನೈವೇದ್ಯ ಎಲ್ಲ ಮಾಡಿ ಪೂಜೆಯನ್ನು ಮಾಡ್ಕೋಬೋದು ನೋಡಿರಿ. ಈ ಕೆಲವೊಂದು ನೂರಾರು ಕತೆಗಳನ್ನು ಕೂಡ ಅದಾವ ಈ ಒಂದು ಪಂಚಮಿಯ ಹಿಂದೆ. ಇದಿಷ್ಟು ಏನಪ್ಪ ಅಂದರೆ ಯಾವ ಥರ ವಿಡಿಯೋ ಇದರಲ್ಲಿ ಯಾವ ಥರ ನಾವು ಮಾಡೋದು ಅಂತ ತೋರಿಸಿದ್ದೀನಿ ಈ ವಿಡಿಯೋದಲ್ಲಿ. ಒಂದು ಕೊಬ್ಬರಿ ಬಟ್ಲಲ್ಲಿ ಹಸಿ ಹಾಲನ್ನು ಹಾಕ್ಕೊಂಡು ಒಂದು ತುಣುಕು ಬೆಲ್ಲವನ್ನು ಹಾಕಿ ಆ ನಂತರ ನಾಗಪ್ಪನಿಗೆ ಹಾಲನ್ನು ಎರೆಯುವಂಥದ್ದು ನೋಡಿರಿ. ಎಲ್ಲ ಕಡಲೆಕಾಳು ಎಲ್ಲ ಹಾಕಿ ಗೆಜ್ಜೆ ವಸ್ತ್ರ ಎಲ್ಲ ಏರಿಸಿ ಪೂಜೆ ನಾವು ಯಾವ ಥರ ಮಾಡ್ತೀವೋ ಆ ಥರ ಪೂಜೆಯನ್ನು ಮಾಡಿ ಪದ್ಧತಿ ಪ್ರಕಾರ ಪೂಜೆ ಎಲ್ಲ ಆದಮೇಲೆ ನಾವು ಹಾಲನ್ನು ಹಾಕುವಂಥದ್ದು ನೋಡಿರಿ. ಮತ್ತು ಈ ದಿನ ಏನಂತಂದ್ರೆ ಕರೆದಿದ್ದು ಏನೂ ಮಾಡೋ ಅಷ್ಟಿಲ್ಲ ಮನೆಯಲ್ಲಿ. ಮತ್ತು ಏನಂದ್ರೆ ಕುಚ್ಚಿದ ಕಡುಬನ್ನು ಮಾಡಿ ಎಡೆಯನ್ನು ಹಿಡಿತಾರೆ ನಮ್ಮ ಕಡೆ. ಅಂದ್ರೆ ಸಂಡಿಗೆ ಹಪ್ಪಳ ಏನು ಎಣ್ಣೆಯಲ್ಲಿ ಕರಿಬಾರ್ದು ಅಂತಂದು ಹೇಳ್ತಾರೆ ಆ ದಿವಸ. ಆ ದಿವಸ ಏನಪ್ಪ ಅಂದ್ರೆ ನಾಗಪ್ಪನಿಗೆ ಈ ಥರ ಒಂದು ನೈವೇದ್ಯವನ್ನು ನಾವು ಮಾಡ್ತೀವಿ, ಕುಚ್ಚಿದ ಕಡುಬನ್ನು ಮಾಡಿ ನೈವೇದ್ಯವನ್ನು ಮಾಡ್ತಾರೆ. ಇದಿಷ್ಟೇ ನೋಡಿರಿ ನಾಗಪಂಚಮಿ ಒಂದು ವಿಶೇಷ. ಒಂದು ದಿವಸ ಹೊರಗಡೆ ಹಾಲಿದ್ದಾಗ ಅಳ್ಳಿಟ್ಟು ಮತ್ತು ಎಳ್ಳು ಚಿಗುಳಿಯನ್ನು ಮಾಡಿ ಅದನ್ನು ನೈವೇದ್ಯವನ್ನು ಮಾಡ್ತಾರೆ ನೋಡಿರಿ. ಮಿಕ್ಕಿರೋದು ನಾರ್ಮಲ್ ಪೂಜೆ ಥರನ ಹಂಗೆ ನೂಲು ಎಲ್ಲ ಹಾಕಿ ಪೂಜೆಯನ್ನು ಮಾಡುವಂಥದ್ದು. ಇದಿಷ್ಟು ನಾಗಪಂಚಮಿ ಸ್ವಲ್ಪ ಮಾಹಿತಿಯನ್ನು ಈ ವಿಡಿಯೋದಲ್ಲಿ ಹೇಳಿದ್ದೀನಿ. ವಿಡಿಯೋ ಇಷ್ಟ ಆಗಿತ್ತಪ್ಪ ಅಂದ್ರೆ ದಯವಿಟ್ಟು ವಿಡಿಯೋಕ್ಕೊಂದು ಲೈಕ್ ಕೊಡಿರಿ, ಶೇರ್ ಮಾಡಿರಿ, ಕಮೆಂಟ್ ಹಾಕಿರಿ. ಇನ್ನು ಯಾರು ನಮ್ಮ ಚಾನಲ್ಲಿ ಸಬ್ಸ್ಕ್ರೈಬ್ ಆಗಿಲ್ಲ ಸಬ್ಸ್ಕ್ರೈಬ್ ಆಗೋದನ್ನು ಮರಿಬೇಡ್ರಿ. ಹೀಗೆ ಹೊಸ ಹೊಸ ಮಾಹಿತಿಗಳು ನಮ್ಮ ವಿಡಿಯೋದಲ್ಲಿ ಸಿಗ್ತಾವೆ. ನಮ್ಮ ಕಡೆ ಪದ್ಧತಿಗಳನ್ನು ನಾನು ಹಾಕ್ತಾ ಇರ್ತೀನಿ ನೋಡಿರಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿರಿ. ಮತ್ತು ನಾನು ಹೊಸ ಒಂದು ಮಾಹಿತಿಯೊಂದಿಗೆ ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ವಿಡಿಯೋ ನೋಡಿದ್ದಕ್ಕಾಗಿ ಎಲ್ಲರಿಗೂ ಧನ್ಯವಾದಗಳು.